ನನ್ನ ನೈಟ್ ಬಂದು ನಾನು DDP ಹತ್ರ ಮಾತಾಡಿದ್ದೀನಿ. District education officer DDP ಹತ್ರ, ಕೃಷ್ಣಮೂರ್ತಿ ಸರ್ ಹತ್ರ ಮಾತಾಡಿದ್ರ ಮೇಲೆ ಅವರು ಇವತ್ತು BO ಹತ್ರ ಕಳ್ಸಿದ್ದಾರೆ, ನಮ್ಮ ಮಂಜುನಾಥ್ ಸರ್ ಹತ್ರ ಕಳ್ಸಿದ್ದಾರೆ. ಏನು ಕಳ್ಸಿದ್ದಾರೆ ಅಂದ್ರೆ, ಕಳ್ಸ್ಬಿಟ್ಟು ಮಹಾವೀರ್ ಜೈನ್ ಸ್ಕೂಲ್ ಅವರು ಇಲ್ಲಿ ಬರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ಆನ್ಸರ್ ಮಾಡಬೇಕು BO ಹತ್ರ. BO ಕಾಯ್ತಾ ಇದ್ದಾರೆ, ಒಂದು ಎಜುಕೇಶನ್ ಆಫೀಸರ್ ಕಾಯ್ತಾ ಇದ್ದಾರೆ. ಅವ್ರ ಸ್ಟಿಲ್ ಡೇಟ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಅಷ್ಟು ವೀಕ್ನೆಸ್ ತೋರಿಸ್ತಾರೆ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್. ನಾವ್ ಏನಕ್ಕೆ ಅವ್ರ ಹತ್ರ ಮಾತಾಡಿದ್ವಿ ಅಂದ್ರೆ, ಫಸ್ಟ್ ಸ್ಟ್ಯಾಂಡರ್ಡ್ ಎಂಟ್ರೆನ್ಸ್ ಎಕ್ಸಾಮ್ ಇಟ್ಟು 43 ಜನ ತಗೊಂಡಿದ್ದಾರೆ. ಇದು ಇತಿಹಾಸದಲ್ಲಿ ಇಲ್ಲ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಕ್ಟ್ ಅಲ್ಲಿ ಇಲ್ಲ. ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಅವ್ರು ಊಟ ಮಾಡಕ್ಕೆ ಗೊತ್ತಿಲ್ಲ, ಏನ್ ಮಾಡಕ್ಕೆ ಗೊತ್ತಿಲ್ಲ ಅವ್ರಿಗೆ. ಅವ್ರ ಫ್ಯಾಮಿಲಿಯಲ್ಲಿ ABCD ಏನ್ ಕೊಡುವುದು ನಿಮಗೆ ಕಲ್ಸ್ಬೇಕಂದ್ರೆ ನೀವೇ ಅವ್ರಿಗೆ ABCD ಏನ್ ಕೊಡ್ಬೇಕು. ಅದು ಬಿಟ್ಟು ಚಿಕ್ಕ ಮಕ್ಕಳು ಅವ್ರಿಗೆ ಎಂಟ್ರೆನ್ಸ್ ಎಕ್ಸಾಮ್ ಇಟ್ಟು ನೀವು ತಗೊಳ್ತಿದ್ರೆ ಯಾವ ಧೈರ್ಯದ ತಗೊಳ್ತೀರಾ? ಒಂದು ಪಾಯಿಂಟ್. ಅದಕ್ಕೆ ನಾವು ಮಾತಾಡಿದ್ರೆ ಬೇಡ. ಅವ್ರು ಇಮಿಡಿಯೇಟ್ ಆಗಿ DDP Krishnamurthy ಏನ್ ಹೇಳಿದ್ದಾರೆ, ಅದ್ರೆಲ್ಲ ಇಲ್ಲ, ಅದು ಗೌರ್ಮೆಂಟ್ ರೂಲ್ ಇಲ್ಲ, ನಾವು ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಮಾಡ್ತೀವಿ. ಯಾಕಂದ್ರೆ ನಾಳೆ ಮಾರ್ನಿಂಗ್ ಹೋಗ್ಬಿಟ್ಟು ಸಾರ್ ಹತ್ರ ಭೇಟಿ ಮಾಡಿ ಹೇಳಿದ್ದಾರೆ. ಇಲ್ಲಿ BO ಹತ್ರ ಭೇಟಿ ಮಾಡಿ. ಯಾಕಂದ್ರೆ KGF ಅಲ್ಲಿ ಎಜುಕೇಶನ್ ಆಫೀಸರ್ ಮೈನ್ ಬಾಸ್, ಇಡೀ KGF constitution ಅಲ್ಲಿ ಎಷ್ಟು ಸ್ಕೂಲ್ ಇದೆ ಇದಕ್ಕೆ ಸಾರೇ ಬಾಸ್, ಮಂಜುನಾಥ್ ಸಾರೇ ಬಾಸ್. ಇನ್ನೊಂದು, ಅವ್ರಿಗೆ ಅಲಾಟ್ಮೆಂಟ್ ಲಾಸ್ಟ್ ಇಯರ್ ಅಲಾಟ್ಮೆಂಟ್ ಆಗಿ 10th allotment ಆಗಿ 10th section ಮತ್ತೆ ಅಲಾಟ್ಮೆಂಟ್ ಆಗಿತ್ತು ಬರೀ 70 ಮೆಂಬರ್ಸ್ ಸಾರ್ ಎದುರುಗಡೆ ಇದ್ದಾರೆ. ಅವರು 207 ಮೆಂಬರ್ಸ್ ಕೂರ್ಸಿದ್ದಾರೆ ಎಕ್ಸಾಮ್ ಬರೆಯಕ್ಕೆ. ಯಾವ ಧೈರ್ಯದ ಬರೆಯಕ್ಕೆ ಕೂರ್ಸಿದ್ದಾರೆ ಅಂದ್ರೆ, ನಮ್ಮ DDP ಅವರು ಮೋಸ್ಟ್ ಅವ್ರ ಮಿಂಗಲ್ ಆಗಿರ್ಬೇಕು ಅಷ್ಟೇ. ನಾವು ಕ್ವಶನ್ ಮಾರ್ಕ್ ಇಡ್ತಾ ಇದೀವಿ, ಮಿಂಗಲ್ ಆಗಿರ್ಬೇಕು. ಬರೀ 70 ಮೆಂಬರ್ಸ್ ಅಲಾಟ್ಮೆಂಟ್ ಅಲ್ಲಿ 207 ಅಲಾಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲಿಗಲ್ ಆಗಿ ಕೊಟ್ಟಿದ್ದಾರೆ. ಅದರಲ್ಲಿ ಇವ್ರೇನೋ ನಮ್ಮ ಗೌರ್ಮೆಂಟ್ ಸ್ಕೂಲ್ ಪರ್ಸೆಂಟೇಜ್ ಎಲ್ಲ ಎಷ್ಟೋ, ಉಳ್ಕೂರ್ ಪಂಚಾಯತ್ 73% ಬಂದಿದೆ, ಇಲ್ಲಿ ನಮ್ಮ 63, 65, 68% ಬಂದಿದೆ. ಇವ್ರದ್ದು ಪರ್ಸೆಂಟೇಜ್ ಎಷ್ಟು ಗೊತ್ತಾ? 2007 ಮೆಂಬರ್ ಅಲ್ಲಿ ಜೆಂಟ್ಸ್ ಬಂದು 117, ಇವ್ರ ಹತ್ರ ಪಾಸ್ ಮಾಡಿ ಬರೀ 65. ದುಡ್ಡು ಕೊಟ್ಟು ಓದ್ತಾ ಇದೀವಿ, ಅರ್ಥ ಮಾಡ್ಕೊಳ್ಳಿ. ಇವ್ರ ಹತ್ರ ಪಾಸ್ ಮಾಡಿರೋದು ಎಷ್ಟು? ಬರೀ 65 ಮೆಂಬರ್ಸ್ ಬಾಯ್ಸ್. ಲೇಡೀಸ್ 90 ಜನ ಎಕ್ಸಾಮ್ ಬರೀತಾರೆ. ಇದು ವಿತೌಟ್ ಅಲಾಟ್ಮೆಂಟ್ ಹೇಳ್ತಾ ಇರೋದು. ಏನು ಮಾಡ್ಕೊಂಡಿದ್ದಾರೆ DDP ಅವರು, ಏನೋ ಅವ್ರ ಜೊತೆಗೆ ಸೇರ್ಕೊಂಡು ಏನ್ ಮಾಡಿದ್ದಾರೆ ನೆಕ್ಸ್ಟ್ ಸ್ಟೆಪ್ ನೋಡೋಣ. 75 ಮೆಂಬರ್ಸ್ ಇವ್ರು. ಇದು ಏನಿಲ್ಲ, ನಾ ಫಸ್ಟ್ ಕ್ಲಾಸ್ ಬಂದಿದ್ದೀನಿ, ಫಸ್ಟ್ ಕ್ಲಾಸ್ ದೊಡ್ಡ ದೊಡ್ಡ ಚಂದ್ರಿ ಡಾಕ್ಟರ್ ಅವ್ರ ಫ್ಯಾಮಿಲಿ ದೊಡ್ಡ ದೊಡ್ಡ ವ್ಯಕ್ತಿಗೆ ಮಾತ್ರ ಬೋರ್ಡ್ ಹಾಕೋದು. ಮಕ್ಕಳು ಫಸ್ಟ್ ಕ್ಲಾಸ್ ಬಂದ್ಬಿಟ್ಟಿದ್ದಾರೆ ನಮ್ಮ ಸ್ಕೂಲಲ್ಲಿ ಜಾಯಿನ್ ಮಾಡಿ first. No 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 no. Education ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಫಸ್ಟ್ ಕ್ಲಾಸ್ ಬಂದ್ರೆ ಪರ್ಸೆಂಟೇಜ್ ಒಲ್ಲ. ಉಲ್ಕೂರ್ ಪಂಚಾಯತಿ ಎಲ್ಲಿ ಇದೆ, ಅಲ್ಲಿ ಬಂದಿದ್ರೆ 73%. ಏನ್ ಸರ್, ಗೌರ್ಮೆಂಟ್ ಸ್ಕೂಲಲ್ಲಿ 73% ಬಂದಿದೆ. ಇವರು ದುಡ್ಡು ಕೊಟ್ಟು ಓದ್ತಾ ಇರೋದು ಇಲ್ಲಿ ನನ್ನ ಜನ, ನನ್ನ ಫ್ಯಾಮಿಲಿ, ನನ್ನ KGF ಜನ ಅವರು. ಇಲ್ಲಿ ಪರ್ಸೆಂಟೇಜ್ ಏನಿಲ್ಲ ನಿಲ್ಲು. ಹಂಗಂದ್ರೆ ಇವ್ರು ಸುಮ್ಮನೆ ಹೇಳ್ಕೊಂಡಿರೋದು. ಆಮೇಲೆ ಇವ್ರಿಗೆ ಅಲಾಟ್ಮೆಂಟ್ ಆಗಿರೋದು ಸಾರು ಲಾಸ್ಟ್ ಇಯರ್ ಅಲಾಟ್ಮೆಂಟ್ ಬರೇ 70 ಮೆಂಬರ್ಸ್. ಇಲ್ಲಿಗಲ್ ಆಗಿ ಮಾಡ್ಕೊಂಡಿರೋದು 207. ಎಷ್ಟು ಮಾಡಿದ್ದಾರೆ ಸರ್? 207 ಅಲ್ಲಿ 70 ಹೋಗಿದ್ರೆ ಎಷ್ಟು ಸರ್? ಆಯ್ತು. ಹಿಂಗಾಗಿದ್ರ ಮೇಲೆ ನಾವೇನು ಹೇಳ್ತಾ ಇದೀವಿ, ಇವ್ರಿಗೆ ಎಷ್ಟು ಜನ ಅಲಾಟ್ಮೆಂಟ್ ಕೊಟ್ಟಿದ್ದಾರೆ ಸರ್? ಎಷ್ಟು ಜನ? 1 to 10 2028 ಬಂದ್ರೆ ಅವ್ರಿಗೆ ಪರ್ಮಿಷನ್ ಇದೆ ಸರ್, ಸ್ಕೂಲ್ ಪರ್ಮಿಷನ್ ಇದೆ. 14 ಸೆಕ್ಷನ್ ಅಲಾಟ್ಮೆಂಟ್ ಆಗಿದೆ. 1 to 7 ಎಷ್ಟು ಸರ್? ಫಸ್ಟ್ ಕ್ಲಾಸ್ಗೆ 40 ಮೆಂಬರ್ಸ್, ಸೆಕೆಂಡ್ ಕ್ಲಾಸ್ಗೆ 40, up to 1 to 7 40 members ಅಂದ್ರೆ ಎಷ್ಟಾಗುತ್ತೆ? 1 to 7 ಎಷ್ಟಾಗುತ್ತೆ ಸರ್? ಹಂಗೆ ಹೇಳ್ಬಿಡ್ತೀವಿ ಸರ್. ಸರ್ ಆಮೇಲೆ ಹೇಳಿ, ನಾವು ನಮ್ಗೆ ಗೊತ್ತಾಗಿರೋದು ಹೇಳ್ಬಿಡ್ತೀವಿ. 40 into 7 280 members ಅವ್ರಿಗೆ 1 to 7. ಆಮೇಲೆ 8 to 10, 8 to 10 14 section ಅವರು ತಗೊಂಡಿದ್ದಾರೆ. 8 to 10ಗೆ ಸೆಕ್ಷನ್ 8ಗೆ 70 members into 3, 210, 210 into 280, 490 sir. ಇನ್ನೂ ಒಂದು 10 ಸೆಕ್ಷನ್ ಎಕ್ಸ್ಟ್ರಾ ಇಟ್ಕೊಳ್ಳಿ ಸರ್. ಇನ್ನೂ 14 ಸೆಕ್ಷನ್, ಇನ್ನೂ ಒಂದು 10 ಸೆಕ್ಷನ್, ಒಂದು 24 ಸೆಕ್ಷನ್ ಹಾಕಿ, ಸೇಮ್ ಬರೋದಿಲ್ಲ ಸರ್. ಹಾಗಂದ್ರೆ 480 ಬಂದ 1000 ಮೆಂಬರ್ಸ್. ನೀವು 1100 ಮೆಂಬರ್ಸ್ ಇಲ್ಲಿಗೆಲ್ಲ ಸೇರಿಸ್ಕೊಂಡು ಲೂಟಿ ಮಾಡ್ಕೊಂಡಿದ್ರಿ ಯಾವ ರೀತಿಯಲ್ಲಿ ಸರ್? ಸರ್ ಇದು ಎಜುಕೇಶನ್ ಸರ್, ಮಂಜುನಾಥ್ ಸರ್, ಇದು ಎಜುಕೇಶನ್. ಎಜುಕೇಶನ್ ಅಲ್ಲಿ ನೀವೇ ಪಾಸು. ನಾವು ಪದೇ ಪದೇ ಹೇಳ್ತಾ ಇದೀವಿ ಇಲ್ಲಿ. ಯಾಕಂದ್ರೆ ನಾನು ಎಜುಕೇಶನ್ ಅಲ್ಲಿ ಯಾವ ಸ್ಕೂಲ್ ನಾವು ಹೋಗೋದ್ರೆ ನಮ್ಗೆ ಬೇಕಾಗಲ್ಲ. ನನ್ಗೆ ಬೇಕಾಗಿರೋದು ಸಾರ್ ಕಡೆಯಿಂದ ಆನ್ಸರ್ ಬೇಕು ನನಗೆ. ಇವ್ರಿಗೆ ಅಲಾಟ್ಮೆಂಟ್ ಎಷ್ಟಾಗಿದೆ? ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇವ್ರು ಇಮ್ಮಿಡಿಯೇಟ್ 43 ಜನ ಇವರು ಏನೇ ಎಂಟ್ರೆನ್ಸ್ ಎಕ್ಸಾಮ್ ಇದು ಮಾಡಿದಾರಲ್ಲ, ಅದನ್ನ ಕ್ಯಾನ್ಸಲ್ ಮಾಡಬೇಕು. ಇವ್ರಿಗೆ ಎಷ್ಟು ಅಲಾಟ್ಮೆಂಟ್ ಆಗಿದೆ ಅಷ್ಟು ಜನ ಮಾತ್ರ ಇಲ್ಲಿ ತಗೊಳ್ಬೇಕು. ಅದು ನಿಮ್ ಕಡೆಯಿಂದ ಏನ್ ಸರ್ ಆನ್ಸರ್? DDP ನಿಮ್ಮ ನೋಡಕ್ ಕೇಳಿದ್ದಾರೆ, ನೀವು ಅವ್ರ ಹತ್ರ ಕರ್ಸಿದ್ದೀರಾ, ನಿಮ್ ಮಾತು ಬೆಲೆ ಕೊಟ್ಟು ಬಂದಿದ್ದಾರಾ ಹೇಳಿ ಸರ್. ಒಂದು ಕ್ವಶನ್ ಸಾರ್ ಎದುರುಗಡೆ ಇದ್ದಾರೆ, ಸಾರ್ ಅವ್ರಿಗೂ ಫೋನ್ ಮಾಡಿ ಕರ್ಸಿದ್ದಾರೆ, ಇನ್ನೂ ಇಲ್ಲಿ ಬಂದಿಲ್ಲ. ಹಂಗಂದ್ರೆ ಮಗಾವೀರ್ ಜೈನ್ ಸ್ಕೂಲ್ KGF ಅಲ್ಲಿ ಇರೋದು, ಇವ್ರು ಯಾರು ಮಾತಾಡಿ ಬರ್ತಾರೆ? ಒಂದು DDP ಮಾತಾಡಿದ ಮೇಲೆ ಬರ್ತಾರಾ? ನಾ Karnataka education commissioner Trilok Chandra sir ಮಾತಾಡಿದ ಮೇಲೆ ಬರ್ತಾರಾ? ಇನ್ನೊಂದು ರೇಷ್ಮೆ ಮೇಡಮ್ ಪ್ರಿನ್ಸಿಪಾಲ್ ಸೆಕ್ರೆಟರಿ ಯಾರು ಮಾತಾಡಿದ ಮೇಲೆ ಬರ್ತಾರೆ? ಒಂದು ಎಜುಕೇಶನ್ ಆಫೀಸಲ್ಲಿ KGF ಅಲ್ಲಿ ಕೂತಿದ್ದಾರೆ, ಇವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಇವ್ರು ಯಾರು ಕೊಡ್ತಾರೆ? ಹಂಗಂದ್ರೆ ಇವ್ರು ಏನು ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ?
ಇದು ಎಜುಕೇಶನ್ ಹಿಂಗೆಲ್ಲ ಮಾಡ್ಕೊಂಡಿದ್ರೆ ಇವ್ರು ಮಾಡ್ತಾ ಇರೋದು ಅಪಾಯಿಂಟ್ಮೆಂಟ್ ಅಡ್ಮಿಷನ್ಗಳು ಇಲ್ಲಿಗಲ್. ಅದು ಸಾರು ಪೂರ್ತಿ ಫಸ್ಟ್ 1 to 14 ಬಗ್ಗೆ ಅವ್ರು ಹೇಳ್ತಾರೆ. ಇದುವರೆಗೆ ಅವ್ರಿಗೆ ಲೆಟರ್ ಹಾಕ್ತಾ ಇದಾರೆ, ಯಾವ್ದು ಲೆಟರ್ಗಳು ಬಂದಿಲ್ಲ ಅವ್ರಿಗೆ, ಅಪ್ರೂವಲ್ ಕೊಟ್ಟಿಲ್ಲ. ಆಲ್ರೆಡಿ ಅಪ್ರೂವಲ್ ಕೊಟ್ಟಾಯ್ತು ಅವ್ರಿಗೆ, 14 ಸೆಕ್ಷನ್ ಅಪ್ರೂವಲ್ ಆಯ್ತು. ಸರಿ, ನಾನು ಓವರ್ ಆಗಿ ಹೇಳ್ತೇನೆ, ಇನ್ನೊಂದು 14 ಸೆಕ್ಷನ್, ಇನ್ನೊಂದು 10 ಸೆಕ್ಷನ್ ಎಕ್ಸ್ಟ್ರಾ ತಗೊಳ್ಳಿ. ಕಂಡೀಷನ್ ಎಷ್ಟು? ಅದೇ 1000 ಜನ, ನೀವು 2100 ಜನ ತಗೊಂಡಿದ್ರಲ್ಲ, ಹೆಂಗೆ ನಿಮ್ಗೆ ಪಾಸಿಬಲ್ ಆಗುತ್ತೆ? ನಿಮ್ಗೆ ಯಾರು ಧೈರ್ಯ ಕೊಟ್ಟಿರೋದು, ಯಾವ ಮಿನಿಸ್ಟರ್ ಕೊಟ್ಟಿರೋದು, ಯಾವ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೊಟ್ಟಿರೋದು? ಹಂಗಂದ್ರೆ ನಿಮ್ಮ ದುಡ್ಡು ಇದ್ರೆ ಯಾರು ಬೇಕಂದ್ರೆ ನೀವು ಅವ್ರು ಪರ್ಚೇಸ್ ಮಾಡ್ಕೋತೀರಾ? ಇದು ನನ್ನ ಕ್ವಶನ್. ಯಾಕೆ
ನಿಮಿಷ ಮುಚ್ಚಿ.
ಹಂಗಂದ್ರೆ ಕೂಡ ಸಾರ್ ಏನ್ ಮಾಡ್ತಾರೆ, ಏನೋ ಒಂದು ರೀತಿಯಲ್ಲಿ ನಿಮ್ಗೆ 70 ಮೆಂಬರ್ಸ್ ಟೆಂತಲ್ಲಿ ಅಡ್ಮಿಷನ್ ಕೊಡ್ಬೇಕಂದ್ರೆ ನೀವು 2000 ಜನ ತಗೊಂಡ್ಬಿಟ್ಟು ಇಲ್ಲಿ ಪರ್ಸೆಂಟೇಜ್ ಬಂದಿರೋದು ಎಷ್ಟು? ನಿಮ್ಮ ಸ್ಕೂಲಲ್ಲಿ 65 ಮೆಂಬರ್ಸ್ ಫೇಲ್ ಆಗಿದ್ದಾರೆ. ಮಹಾವೀರ್ ಜೈನಲ್ಲಿ 65 ಮೆಂಬರ್ಸ್ ಫೇಲ್ ಆಗಿದ್ದಾರೆ ಟೆಂತಲ್ಲಿ. ಹೆಂಗೆ ನಿಮ್ದು ಎಜುಕೇಶನ್? ಒಳ್ಳೆ ಸ್ಯಾಲರಿ ಕೊಟ್ಟು ಒಳ್ಳೆ ಎಜುಕೇಶನ್ ಅಂದ್ರೆ ಎಲ್ಲಿದೆ? ಪ್ರೈವೇಟ್ ಸ್ಕೂಲ್ ಉಲ್ಪೂರ್ ಪಂಚಾಯತ್ ಇದೆ ಒಂದು ಪ್ರೈವೇಟ್ ಸ್ಕೂಲ್ ನೋಡಿ, 73% ಹೋಗ್ಬಿಟ್ಟು ನೋಡಿ. ಗೌರ್ಮೆಂಟ್ ಸ್ಕೂಲ್ ಇಲ್ಲಿ ಒಂದು ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್, ಲೇಡೀಸ್ ಸ್ಕೂಲ್, ಎಷ್ಟು ಪರ್ಸೆಂಟೇಜ್? ನಿಮ್ದೆಲ್ಲ ಎಷ್ಟಿದೆ? ನಿಮ್ದು ಬರೀ 63%, 67%, ಎಲ್ಲ 70 ಮೇಲೆ ಗೌರ್ಮೆಂಟ್ ಸ್ಕೂಲ್. ಹಂಗಂದ್ರೆ ಗೌರ್ಮೆಂಟ್ ಸ್ಕೂಲ್.
ಸರ್ ಹೇಳಿ ಸರ್, ಏನು ಆ್ಯಕ್ಷನ್ ತಗೊಂಡಿದೆ ಸರ್? ನಿಮ್ಮ ಬಗ್ಗೆ ಇವಾಗ ದೂರು ಕೊಟ್ಟಿದ್ದಾರೆ.
ಈಗ ನಮ್ಮ ಬಾಬು ಅವರು ಮಹಾವೀರ್ ಜೈನ್ ಶಾಲೆ ಬಗ್ಗೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥದ್ರಲ್ಲಿ ಮಕ್ಕಳಿಗೆ ನಾವು ಅವ್ರ ಈಗಾಗಲೇ ಏನು ಮಾಡ್ತಿದ್ದೀವಿ, ಒಂದು ನೋಟಿಸನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಯಾವುದೇ ಶಾಲೆಗಳಲ್ಲಿ ಏನಪ್ಪ ಅಂದ್ರೆ ಮಕ್ಕಳಿಗೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಕೊಟ್ಟು ತಗೊಳ್ತಾ, ಅದರಲ್ಲಿ ಎಸ್ಪೆಷಲಿ ಚಿಕ್ಕ ಮಕ್ಕಳಿದಾವೆ, LKG, UKG, first ಸ್ಟ್ಯಾಂಡರ್ಗೆಲ್ಲಾನು entrance examination ಕೊಡ್ತಕ್ಕಂಥದ್ದು ಅವೆಲ್ಲನೂ ಮಾಡಬಾರ್ದು, ರೂಲ್ಸ್ಗೆ ರೆಗ್ಯುಲೇಷನ್ ಇರ್ತಕ್ಕಂಥದ್ದನ್ನ. ಸೊ ಅದಕ್ಕೋಸ್ಕರ ಅವ್ರಿಗೆ ಇವತ್ತೇ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾ ಇದ್ದೀವಿ ಒಂದು. ಆಮೇಲೆ ಮಹಾವೀರ್ ಜೈನ್ ಶಾಲೆಯಲ್ಲಿ ಏನಪ್ಪ ಅಂದ್ರೆ ಒಟ್ಟು ಈಗ ಇದುವರೆಗೂ ಏನಪ್ಪ ಅಂದ್ರೆ 14 ಸೆಕ್ಷನ್ಸ್ಗೆ ಮಾತ್ರ ಅವರು ಪರ್ಮಿಷನ್ ತಗೊಂಡಿದ್ದಾರೆ. ನಾವು ಈಗಾಗಲೇ ಏನು ಮಾಡಿದ್ದೀವಿ, ಅವರಿಗೆ 14 ಸೆಕ್ಷನ್ಸ್ಗಿಂತ ನೀವು ಜಾಸ್ತಿ ಅಡ್ಮಿಷನ್ ಮಾಡ್ಕೊಂಡಿದ್ದೀರ ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ಇರೋದು ಒಂದು ಎನ್ಕ್ವೈರಿ ಮಾಡ್ತಾ ಇರೋದನ್ನ. ಅವರಿಗೆ ಅಡಿಷನಲ್ ಸೆಕ್ಷನ್ಸ್ಗೆ ನಾವು ಅಪ್ಲೈ ಮಾಡ್ಕೊಂಡಿದ್ದೀವಿ ಸರ್, ಅದಕ್ಕೆ ನಮ್ಗೆ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರವಾಗಿ ಅಡಿಷನಲ್ ಸೆಕ್ಷನ್ಸ್ಗೆ ಪರ್ಮಿಷನ್ ಅವ್ರಿಗೆ ಬಂದು ಸಿಗೋವರೆಗೂ ಏನಪ್ಪ ಅಂತಂದ್ರೆ ಎಕ್ಸ್ಟ್ರಾ ಮಕ್ಕಳಿಗೆ ಮಾಡ್ಕೊಂಡಿದ್ದಾರೆ, ಅದು ತಪ್ಪಾಗ್ತದೆ. ಏನು 14 ಸೆಕ್ಷನ್ಸ್ಗೆ ನಮ್ಮ ಇಲಾಖೆಯಿಂದ ಪರ್ಮಿಷನ್ ಕೊಟ್ಟಿದ್ದೀವಿ. ಒಂದು ಪ್ರೈಮರಿಯಲ್ಲಿ ಏನಪ್ಪ ಅಂದರೆ 1:40 ಅಂತ, ಹೈಸ್ಕೂಲಲ್ಲಿ 70:1 1 ಸೆಕ್ಷನ್ಗೆ. ಸೊ ಈ ಥರವಾಗಿ ನಾವು ಅನುಮತಿ ಕೊಟ್ಟಿರ್ತಕ್ಕಂಥದ್ದನ್ನು. ಸೊ ಅವ್ರಿಗೆ ಈಗಾಗಲೇ ಒಂದು ನಾವು ನೋಟಿಸು ಕೊಟ್ಟಿದ್ದೀವಿ ನಾವು.
ಈ ಥರ ಮಾಡ್ಕೋಬಾರ್ದು ಅಂತ ಬಿಟ್ಟಿದ್ದಾನೆ. ಸೊ ಈಗ ನಮ್ಮ ಇನ್ನೊಂದು ಎನ್ಕ್ವೈರಿ ಒಂದು ಟೀಮ್ ಎಲ್ಲ ಕಳಿಸ್ಬಿಟ್ಟು, ಸೊ ಅದ್ರ ಬಗ್ಗೆ ಅವರೆಲ್ಲ ಹೆಚ್ಚಿನ ಒಂದು ದಾಖಲಾತಿ ಮಾಡ್ಕೊಂಡಿದ್ದಾದ್ರೆ ಅವ್ರ ಮೇಲೆ ಕ್ರಮನ ಕೈಗೊಳ್ತಾರೆ.
ಯಾವ ರೀತಿ ಕ್ರಮ?
ಅಲ್ಲ, ನಮ್ಮ ಒಂದು ಏನು ಇಲಾಖೆಯಲ್ಲಿ ಹೆಚ್ಚಿನ ಮಕ್ಕಳು ಅಡ್ಮಿಷನ್ ಮಾಡ್ಕೊಂಡಿರ್ತಾನೋ ಅದು ಯಾಕಂದ್ರೆ ಮಾಡ್ಕೊಂಡದ್ದು ತಪ್ಪು ನಾನು ಮಾಡ್ಕೊಳ್ಳಿ, ಬೇಡ ಅಂದಿಲ್ಲ, ಬಟ್ ಅದಕ್ಕೆ ಪರ್ಮಿಷನ್ ತಗೊಳ್ಳಿ. ಪರ್ಮಿಷನ್ ತಗೊಳ್ದೇನೆ ನಮ್ಮ ಇಲಾಖೆಯಲ್ಲಿ ಅದನ್ನ ಅನುಮತಿ ಇಲ್ಲದೇನೆ ಅಡ್ಮಿಷನ್ ಮಾಡ್ಕೊಳ್ತಕ್ಕಂಥ ತಪ್ಪು.
ಸರ್, ಇದು ಇವತ್ತಾಗಿಲ್ಲ, ಇದು ಲಾಸ್ಟ್ ಇಯರ್ ಆಗಿರೋದು. ಅವ್ರಿಗೆ last year up to 23, 24, 27, 28 ಅವ್ರ ಪರ್ಮಿಷನ್ ಆಗಿರೋದು. ಇಲ್ಲಿ ಆಗಿದೆ ನೋಡಿ, ಅಪ್ ಟು 28 ಮಾತ್ರ ಆಗಿದೆ, 14 ಸೆಕ್ಷನ್ ಆಗಿದೆ. ಲಾಸ್ಟ್ ಇಯರ್ ಹೇಳಿದ ಮೇಲೆ ಎಜುಕೇಶನ್ ಅಲ್ಲಿ ಯಾಕೆ ನಾವು KGF disturb ಮಾಡ್ಬೋದು, ಬೇಡ, ಸರಿ ಓಕೆ. ಎಲ್ಲ ಅವರ ಲಾಸ್ಟ್ ಇಯರ್ ಅವರು ಸರ್, ಇಲ್ಲ ಸರ್, ಲಾಸ್ಟ್ ಇಯರ್ ಅಪ್ಲೈ ಮಾಡಿ ಸುಮ್ಮನೆ ಹೇಳ್ತಾರೆ, ಅವ್ರಿಗೆ ಯಾವುದು ಸಿಕ್ಕಿಲ್ಲ. Last time education commission, state education commission Kaveri madam ಅವರು ಎಸ್ ಅವ್ರ ಹತ್ರ ಕೂಡ ಲೆಟರ್ ಎಲ್ಲ ಯಾವುದು ಸಿಕ್ಕಿಲ್ಲ. ಇಲ್ಲಿ ನಮ್ಮ DDP Krishnamurthy sir ಬೆಂಬಲದಿಂದ, ಅವ್ರ ಬೆಂಬಲದಿಂದ ಮಾಡ್ತಾ ಇರೋದು ಬಿಟ್ರೆ ನಮ್ಗೊಂದು ಅನುಮಾನ ತುಂಬಾ ಪೂರ್ತಿ ಇದೆ, ಅನುಮಾನ ಎಲ್ಲ ಪೂರ್ತಿ ಇದೆ. ಯಾಕಂದ್ರೆ ಇದು ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಕೃಷ್ಣಮೂರ್ತಿ DDP ಸಾರೇ ಮಾಡ್ಬೇಕು. ಸಾರ್ ಇಲ್ಲಿಂದ ಲೆಟರ್ಗಳು ಕಳಿಸಿದ್ದಾರೆ. 14 ಸೆಕ್ಷನ್ ಅವ್ರು 1 to 10 14 section ಇದೆ. 1 to 7 40 members ಅಂದ್ರೆ 280. ಸಾರ್ ಆಲ್ರೆಡಿ ಹೇಳಿದ್ರಿ. 7 to 8 to 10 70 members. ಇಷ್ಟೇ ಅವ್ರಿಗೆ ಅಲಾಟ್ಮೆಂಟ್. ಎಕ್ಸ್ಟ್ರಾ ಕೂಡ ಇನ್ನೊಂದು ಪ್ರಕಾರ ಇನ್ನೊಂದು ಇವ್ರ ಪ್ರಕಾರ ಇನ್ನೂ 10 ಸೆಕ್ಷನ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಹಂಗಂದ್ರೆ ಕೂಡ 1000 ಜನ ಹತ್ರ ಆಗುತ್ತೆ. ಇನ್ನು ಪರ್ಮಿಷನ್ ಇಲ್ಲ ಅದಕ್ಕೆ. ಇವರು 10ಗೆ ಬರೀ ಇವ್ರಿಗೆ 70 ಮೆಂಬರ್ಸ್. ಇವ್ರು ಏನ್ ಮಾಡ್ತಾರೆ ನೋಡಿ, 207 members, 207 last year. ಇವ್ರಿಗೆ ಪರ್ಮಿಷನ್ ಇರೋದು, ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿರೋದು ಬರೀ 70 ಮೆಂಬರ್ಸ್. ಹಂಗಂದ್ರೆ ಈ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು BO ಗಳಿಂದ ಮಿಸ್ಯೂಸ್ ಆಗ್ತದೆ, DDP misuse ಆಗ್ತದೆ, ನಮ್ಗೆ ಅರ್ಥ ಗೊತ್ತಾಗ್ಬೇಕು. ಯಾಕಂದ್ರೆ ಇಲ್ಲಿ ಇವ್ರು ಕೊಟ್ಟಿರೋದು 70 members, 207 ತಗೊಂಡಿದ್ದಾರೆ, ಎಕ್ಸ್ಟ್ರಾ ಎಷ್ಟು ಆಗಿರ್ತಾರೋ. ಹಂಗಂದ್ರೆ ಆ ಮಕ್ಕಳಿಗೆ ಏನಾದ್ರು ಹಾಲ್ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಯಾರು ಜವಾಬ್ದಾರಿ ತಗೋತೀರಾ? ಒಂದು BO ಕಡೆ ತಗೋತೀರಾ, ಒಂದು DDPಗೆ ತಗೋತೀರಾ? ಇದು ಇಷ್ಟೆಲ್ಲ ಪ್ರಾಬ್ಲಮ್. ಆಮೇಲೆ ಇವ್ರಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಸರ್ 204 ಇವ್ರಿಗೆ ಪರ್ಮಿಷನ್. ಆದ್ರೆ ಇವ್ರಿಗೆ ಪರ್ಮಿಷನ್ ಇರೋದು ಬರೀ 40 ಮೆಂಬರ್ಸ್. ನಿಮ್ ಪ್ರಕಾರ ಗೌರ್ಮೆಂಟ್ ರೂಲ್ ಪ್ರಕಾರ ಇರೋದು ಫಸ್ಟ್ ಸ್ಟ್ಯಾಂಡರ್ಡ್ ಇರೋದು 40 ಮೆಂಬರ್ಸ್, ಇವ್ರು ತಗೊಂಡಿರೋದು 204. ಸೆಕೆಂಡ್ ಸ್ಟ್ಯಾಂಡರ್ಡ್ ಇರೋದು ಪರ್ಮಿಷನ್ 40 ಮೆಂಬರ್ಸ್, ಇವ್ರು ತಗೊಂಡಿರೋದು 238. ಥರ್ಡ್ ಸ್ಟ್ಯಾಂಡರ್ಡ್ ಇವ್ರು ಪರ್ಮಿಷನ್ ಇರೋದು 40 ಮೆಂಬರ್ಸ್, ಇವ್ರು ತಗೊಂಡಿರೋದು 214, 240. ಫೋರ್ತ್ ಸ್ಟ್ಯಾಂಡರ್ಡ್ ಇವ್ರು ಪರ್ಮಿಷನ್ ಇರೋದು 40 ಮೆಂಬರ್ಸ್, 243.
Next fifth standard ಇವ್ರು ಪರ್ಮಿಷನ್ ಇರೋದು 40 members, 181. Sixth standard same 181. Seventh standard 201. ಆಮೇಲೆ ಏಯ್ತ್ ಬರ್ತೀನಿ ಕೇಳಿ, ಏಯ್ತ್ ಎಲ್ಲ 70 ಇರಬೇಕು. ಏಯ್ತ್ ಇವ್ರಿಗೆ ಎಷ್ಟು ಇರಬೇಕು? 70 ಮೆಂಬರ್ಸ್ ಇರಬೇಕು. 220 ತಗೊಂಡಿದ್ದಾರೆ ಸರ್. ನಿಮ್ ಪ್ರಕಾರ, ಇದು ನನ್ನ ಪ್ರಕಾರ, ನಿಮ್ ಪ್ರಕಾರ ಏಯ್ತ್ ಸ್ಟ್ಯಾಂಡರ್ಡ್ಗೆ 70 ಮೆಂಬರ್ಸ್ ಇರಬೇಕು. ಲಾಸ್ಟ್ ಇಯರ್ ಇದ್ದು 220 ತಗೊಂಡಿದ್ದಾರೆ. ನೈನ್ತ್ ಸ್ಟ್ಯಾಂಡರ್ಡ್ಗೆ 216, 10th standard 207. Total ಸೇರಿದ್ರೆ ಕೂಡ 220, ಒಂದು 216, ಒಂದು 207. ಎಷ್ಟಾಯ್ತಾ? 650 ಆಯ್ತು. ಹಂಗಂದ್ರೆ ಎಷ್ಟು ಮಿಸ್ಯೂಸ್ ಮಾಡ್ತಾರೆ. ನಿಮ್ಮ ಪಕ್ಕದಲ್ಲಿ ಇದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದು. ಇಲ್ಲಿ ಪಕ್ಕದಲ್ಲಿ ಒಂದು ಮನೆಗಳ ಬಾಡಿಗೆ ರೆಂಟ್ಗೆ ತಗೊಂಡ್ರೆ ಇವ್ರು ಮಾಡಿ ಅಲ್ಲೇ ರೆಂಟ್ ತಗೊಂಡು ಮಾಡ್ಕೊಂಡಿದ್ದಾರೆ. ಹಿಂಗೆ ಸರ್, ಏನ್ ಸರ್ ನೀವು ಉತ್ತರ ಕೊಡ್ತೀರಾ ಮಂಜುನಾಥ್ ಸರ್? ನೀವು ಹೇಳಿ ಸರ್, ನಿಮ್ಮ DDP ಹೇಳಿ ಸರ್, DDP ಬರಕ್ಕೆ ಹೇಳಿ ಸರ್, ಲೈವ್ ಅಲ್ಲಿ ಬರಕ್ಕೆ ಹೇಳಿ ಸರ್.
ಸೊ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ. ಸೊ ನಿನ್ನೆ ಕೂಡ ಏನಪ್ಪ ಅಂದ್ರೆ ನಮ್ಮ ಮಾನ್ಯ ಉಪನಿರ್ದೇಶಕರಿಗೆ ನನ್ನ ಪತ್ರವನ್ನ, ವರದಿಯನ್ನ ಸಲ್ಲಿಸಿದ್ದೀವಿ. ಸೊ ಅದನ್ನ ನಮ್ಮ ಮಾನ್ಯ ಉಪನಿರ್ದೇಶಕರು ಶೀಘ್ರದಲ್ಲೇ ಅದರಲ್ಲಿ ಕ್ರಮ ಕೈಗೊಳ್ತಾರೆ. ಮತ್ತು ನಾವು ಈಗಾಗಲೇ ಒಂದು ಅದರ ಬಗ್ಗೆ ಒಂದು ನಮ್ಮ ಒಂದು ಸಂಯೋಜಕರು ಏನು ECO ಇದ್ದಾರೆ, ಲಕ್ಷ್ಮೀಕಾಂತ್ ಇದ್ದಾರೆ. ಸೊ ಅವ್ರ ಮುಖಾಂತರವಾಗಿ ಆಲ್ರೆಡಿ ತನಿಖೆನ ಮಾಡಿಸಿದ್ದೀವಿ. ಮಾಡಿಸಿ ರಿಪೋರ್ಟ್ ಅನ್ನ ನಿನ್ನೆ ತಾನೇ ಕಳಿಸಿದ್ದೀವಿ. ಆ ವರದಿ ಬಂದ ತಕ್ಷಣ ಅದನ್ನ ಕ್ರಮ ತಗೊಳ್ತಾರೆ.